ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿ ಸಮರ್ಪಣಾ ಕಾರ್ಯಕ್ರಮ ಹಾಗೂ ರಾಜ್ಯ ಮಟ್ಟದ ಕಲಾ ತಂಡದ ಆರ್ಕೆಸ್ಟ್ರಾ ಮತ್ತು ಡಾನ್ಸ್ ಕಾರ್ಯಕ್ರಮಕ್ಕೆ ಕ್ಷಣಗಣನೆ. ಕಾರ್ಯಕ್ರಮಕ್ಕೆ ಶುಭ ಕೋರಿದ ಸಚಿವ ಮಂಕಾಳು ವೈದ್ಯ. ಭಟ್ಕಳ ತಾಲೂಕಿನ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿ ಸಮರ್ಪಣಾ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದ್ದು, ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಮತ್ತು ಗಣ್ಯಾತಿ ಗಣ್ಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಸಚಿವ ಮಂಕಾಳು ವೈದ್ಯರು ಕರೆ ನೀಡಿದ್ದಾರೆ. ಹೌದು ವೀಕ್ಷಕರೇ, ಭಟ್ಕಳ ತಾಲೂಕಿನಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮದ ನಿಧಿ ಸಮರ್ಪಣಾ ಕಾರ್ಯಕ್ರಮದ ಪ್ರಯುಕ್ತ ರಾಜ್ಯ ಮಟ್ಟದ ಕಲಾ ತಂಡದ ಆರ್ಕೆಸ್ಟ್ರಾ ಹಾಗೂ ಡಾನ್ಸ್ ಕಾರ್ಯಕ್ರಮ ನಾಳೆ ಅಂದರೆ ಶನಿವಾರ ಸಂಜೆ 5:30ರ ಸುಮಾರಿಗೆ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಉದ್ಘಾಟಿಸಲಿದ್ದಾರೆ. ಪತ್ರಕರ್ತರ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹಾಗೂ ಗಣ್ಯಾತಿ ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಸಹಾಯ ಹಸ್ತವನ್ನು ಚಾಚಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಎಂದು ಸಚಿವ ಮಾಂಕಾಳು ವೈದ್ಯರು ಹೇಳಿದರು.
ಭಟ್ಕಳ ತಾಲೂಕು ಪತ್ರಕರ್ತರ ಸಂಘ, ಅದರ ಜೊತೆಯಲ್ಲಿ ಕ್ಷೇಮಾಭಿವೃದ್ಧಿ ಸಂಘ ಹೆಚ್ಚು ಕಡಿಮೆ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲೂ ಫಸ್ಟ್ ಅಂದರೆ ತಪ್ಪಾಗಲಿಕ್ಕಿಲ್ಲ, ಗೊತ್ತಿಲ್ಲ ನನಗೆ, ಜಿಲ್ಲೆಯಲ್ಲಂತೂ ಇಲ್ಲ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಇದರಿಂದ ಏನು ನಿಮ್ಮ ಆಗಬಾರ್ದು, ಏನೂ ಆಗಬಾರ್ದು, ನಾವು ದೇವ್ರ ಹತ್ರ ಹೇಳ್ಕೊಳ್ಳೋದು ಹಾಗೆ. ಎಮರ್ಜೆನ್ಸಿ ಏನಾದರೂ ವ್ಯತ್ಯಾಸ ಆದ ತಕ್ಷಣ ಸ್ಪಂದಿಸಬೇಕು. ಸ್ಪಂದಿಸಿದ್ರೆ ನೀವು ಏನೋ ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ನಾವು ಅಥವಾ ನಾವು ನಿಮ್ಮ ಜೊತೆ ಇದ್ದಿದ್ದಕ್ಕೆ ಅಥವಾ ಇಡೀ ಭಟ್ಕಳ ನಿಮ್ಮ ಜೊತೆ ಇದ್ದಿದ್ದಕ್ಕೆ ಏನೋ ಸಾರ್ಥಕ ಆಗ್ತದೆ. ದೊಡ್ಡ ನಿಧಿ ಮಾಡಿಟ್ಟು ಅದರ ಬಡ್ಡಿ ಹಣದಲ್ಲಿ ನಿಮಗೆ ಏನಾದರೂ ಸಿಗುವಂಗಾಗಲಿ, ಮುಂದೆ ಯಾರಿಗೂ ಏನೂ ಆಗದೇ ಇರಲಿ ಅಂತೇಳಿ ಹೇಳ್ಕೊಳ್ಳೋದು. ಅಂಥ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಓದುವವರಿದ್ದರೆ ಅಂಥವ್ರಿಗೆ ಏನಾದರೂ ಇದರಿಂದ ಪ್ರಯೋಜನ ಆಗಲಿ ಅನ್ನಲಿ ನನ್ನ ಆಸೆ. ನಮ್ಮಿಂದ ಎಲ್ಲ ರೀತಿ ಸಹಾಯ ಆಗ್ತದೆ. 23ನೇ ತಾರೀಕಿಗೆ ಈ ಕಾರ್ಯಕ್ರಮ ನಡೀತದೆ. ಇದು ನಾನು ಬರ್ತೀನಿ, ಎಲ್ಲರೂ ನಮ್ಮ ತಾಲೂಕಿನ ಎಲ್ಲ ದಾನಿಗಳು ಅಥವಾ ಎಲ್ಲ ರಾಜಕಾರಣಿಗಳು ಅಥವಾ ಎಲ್ಲ ಏನು ಸಂಘ ಸಂಸ್ಥೆ ಎಲ್ಲರೂ ಸಹಾಯ ಸಹಕಾರ ಮಾಡಿ ಇದೊಂದು ಒಳ್ಳೆ ಕಾರ್ಯಕ್ರಮ. ನಿಮ್ಮಿಂದ ನಿಮಗೂ ಬೇಡಾಗಿ ಹೆಚ್ಚಾಗಿ ಬಡವರಿಗೆ ಕೊಡುವಂಗೆ ನಿಮ್ಮ ಸಂಘದಿಂದ ಆಗಲಿ ಅಂತೇಳಿ ನಾನು ಆಚರಿಸ್ತೇನೆ.
ಪತ್ರಕರ್ತರ ಕಾರ್ಯಕ್ರಮದ ಬಗ್ಗೆ ಖ್ಯಾತ ಕವಿಗಳು, ಬರಹಗಾರರು, ಸಾಹಿತಿಗಳು ಆದ ಜಮೀರುಲ್ಲಾ ಶರೀಫ್ ಮಾತನಾಡಿ, ಈ ಪತ್ರಕರ್ತರ ಕಾರ್ಯಕ್ರಮ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮವಾಗಿದ್ದು, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಪತ್ರಕರ್ತರು ಸಮಾಜದಲ್ಲಿ ಕ್ಷೇಮದಿಂದ ಅಭಿವೃದ್ಧಿಯನ್ನು ಹೊಂದುವುದು ಅತಿ ಮುಖ್ಯವಾದುದು. ಇಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರವನ್ನು ನೀಡುವುದು ಬಹುಮುಖ್ಯವಾಗಿರುತ್ತದೆ ಎಂದು ಹೇಳಿದರು.
ತಾಲೂಕಿನ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ನಿಜಕ್ಕೂ ಸಹ ನೀವು ಪ್ರಾರಂಭ ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ. ಇದು ಬೇರೆಯವರಿಗೆ ಒಂದು ಮಾದರಿ ಆಗುತ್ತೆ ಖಂಡಿತವಾಗಿ. ಎಲ್ಲೂ ಸಹ ಇಂತಹ ಒಂದು ಕ್ಷೇಮಾಭಿವೃದ್ಧಿ ಸಂಘ ಪತ್ರಕರ್ತರ ಬಗ್ಗೆ ಪ್ರಾರಂಭ ಆಗಿಲ್ಲ. ನೀವು ಪ್ರಾರಂಭ ಮಾಡ್ತಾ ಇದ್ದೀರಾ. ಇದು ನಿಮ್ಮ ಪ್ರಾರಂಭದ ಇದೇನೆಂದ್ರೆ ಮುಂದೆ ಬರುವಂತಹ ಪತ್ರಕರ್ತರ ಒಂದು ಈ ಕ್ಷೇಮಕ್ಕೆ, ಅವರ ಹಿತಕ್ಕೆ, ಅವರ ಮುಂದೆ ಬರುವಂತಹ ಏನಾದರೂ ಸಹ ಆಘಾತಗಳಾದರೆ ಅದಕ್ಕೆ ಅವರ ಒಂದು ಆಘಾತಕ್ಕೆ ಪರಿಹಾರಕ್ಕೆ ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಿದೆ, ಒಳ್ಳೆಯ ಒಂದು ಯೋಚನೆ ಆಗಿದೆ. ಈ ಯೋಚನೆ ಏನಿದೆ ಇದಕ್ಕೆ ಎಲ್ಲರೂ ಸಹ, ಅಂದರೆ ಇಲ್ಲಿ ಇರುವಂತಹ ಎಲ್ಲ ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಪತ್ರಕರ್ತರು ಕೇವಲ ಅವರ ಒಂದು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ದಲೇನೆ ಆ ಪತ್ರಕರ್ತರ ವೃತ್ತಿಯ ಬಗ್ಗೆ ಅವರು ಯೋಚನೆ ಮಾಡಿ ಬಂದಂತಹದರಲ್ಲಿ ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ಸ್ವೀಕರಿಸಿ ಬದುಕ್ತಾ ಇರುವಂತಹ ಅಂತಹವರಿಗೆ ಯಾರು ಈ ಅಂತಹ ಒಂದಾದರೂ ಸಹ ಅಪಘಾತಗಳು ಏನಾದರೂ ಆದರೆ ಯಾರು ಅವರಿಗೆ ಇದು ಸಹಾಯ ಮಾಡೋದಕ್ಕೆ ಸಾಧ್ಯ? ಆದ್ರಿಂದ ಈ ಸಂದರ್ಭದಲ್ಲಿ ನೀವು ಇಂತಹ ಕ್ಷೇಮಾಭಿವೃದ್ಧಿ ಸಂಘ ಮಾಡ್ತಾ ಇರುವಂತದ್ದೇನಿದೆ, ಇದು ಕೇವಲ ಒಂದು ಸಂಘ ಮಾತ್ರ ಅಲ್ಲ, ಆಪದ್ ಬಾಂಧವ ಇದ್ದ ಹಾಗಿದು. ಆಪದ್ ಬಾಂಧವ, ಆಪತ್ತು ಬಂದಂತಹ ಸಂದರ್ಭದಲ್ಲಿ ಒಂದು ಬಾಂಧವ್ಯದ ಒಂದು ರೀತಿಯಲ್ಲಿ ಇದು ಸಹಕಾರ ಆಗುತ್ತೆ. ಆದ್ರಿಂದ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘಕ್ಕೆ ನಾನು ಶ್ರೇಯಸ್ಸನ್ನ ಕೊಡ್ತೀನಿ, ಯಶಸ್ಸು ಇದರಿಂದ ನಿಮಗೆ ಸಿಗಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತೀನಿ. ಅದರ ಜೊತೆ ಜೊತೆಗೇನೆ ಎಲ್ಲರೂ ಸಹ ಈ ಸಾರ್ವಜನಿಕರು ಮತ್ತೆ ಬೇರೆ ಅಧಿಕಾರಿಗಳು ಮತ್ತೆ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಸಹ ನಿಮ್ಮ ಈ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ನೀವು ಹೊರಟಿರೋದಕ್ಕೆ ಸಹಾಯ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ನಾನು ಅವರನ್ನ ಒತ್ತಾಯಿಸ್ತಾ ಹೋಗ್ತಾ ಇದ್ದೀನಿ.
ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ನಾಳೆ ಶನಿವಾರ ನಡೆಯಲಿರುವ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಚಂದಗಣಿಸಿಕೊಡಬೇಕು ಎಂದು ವಿನಂತಿ ಮಾಡಿಕೊಂಡಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.